ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ವಂದನೆಗಳು. ಜ್ಯೋತಿಷ್ಯ ಅಂದಿದ ತಕ್ಷಣ ಮುಕ್ಕಾಲು ಜನ ಸ್ವಲ್ಪ ಒಂದು ರೀತಿಯ ಬೇರೆ ಒಂದು ಛಾಯೆ ಬರ್ತಕ್ಕಂಥದ್ದು, ಕರೆಕ್ಟಾ? ಸಾಮಾನ್ಯವಾಗಿ ನನ್ನ ಎಷ್ಟು ಜನ ನೋಡಿದ್ದೀರಾ ಹೋಗ್ಲಿ, ಸೊ that ಯಾವ ಟಾಪಿಕ್ ಮಾತಾಡೋಕ್ಕೆ ಈಸಿ ಆಗುತ್ತೆ. ಫುಲ್ ಕೈ ಎತ್ತಿ, ಅರ್ಧ ನೋಡಿದ್ದೀವಿ, ಕಾಲು ಭಾಗ ನೋಡಿದ್ದೀವಿ, ಮುಕ್ಕಾಲು ಭಾಗ ನೋಡಿದ್ದೀವಿ, ಸ್ವಲ್ಪ ಜನ ನೋಡಿದ್ದಾರೆ, ಒಂದು 70-50% ನೋಡಿದ್ದಾರೆ. Okay, right. ಯಾವ ಸಬ್ಜೆಕ್ಟ್ ಮಾತಾಡಬೇಕು ಅಂತ ಅನ್ನೋದು ನಮಗೆ ಭಾಳ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ಕೂತಿರೋರೆಲ್ಲ ಸಾಹಿತಿಗಳು. ಇಲ್ಲಿ ಜ್ಯೋತಿಷ್ಯಕ್ಕೆ ರಾಶಿ ಭವಿಷ್ಯ ಹೇಳಬೇಕಾ ಅಂತ ಬರ್ತಕ್ಕಂಥ, ನಿಮ್ಮ ನಿಮ್ಮ ರಾಶಿ ಹೇಳ್ಬಿಡಿ ಇಂತಿಂಥ ಭವಿಷ್ಯ ಹೇಳ್ತಕ್ಕಂಥದ್ದು ಅಂತ ಅದಲ್ಲ. ಇಲ್ಲಿ ಸಾಮಾನ್ಯವಾಗಿ ಜ್ಯೋತಿಷದ ವಿಚಾರ ಮಾತಾಡಲ್ಲ. ಇಲ್ಲಿ ಮುಖ್ಯ ಅತಿಥಿಗಳು ನಾವು ಯಾರಂತ ನೋಡಿದಾಗ, ನಾನು ಇಲ್ಲಿ ಬಂದು ನೋಡಿದಾಗ ಮುಖ್ಯ ಅತಿಥಿ ಯಾರಿದ್ರಪ್ಪ ಅಂತಂದ್ರೆ ನೋಡಿದಾಗ ನನಗೆ ಕಂಡಿದ್ದು ಒಬ್ಬರೇ ಒಬ್ಬರು, ಸರಸ್ವತಿ. ಅವರಿಗೆ ಒಂದು ದೊಡ್ಡ ಚಪ್ಪಾಳೆ. ಆ ಒಂದು ಮುಖ್ಯ ಅತಿಥಿ ನಿಮ್ಮ ಒಳಗಡೆನೇ ಇದ್ದಾರೆ, ನಿಮ್ಮ ಆತ್ಮದಲ್ಲಿ ಇದ್ದಾರೆ. ಹಾಗೆ ಈ ಲಿಟ್ರೇಚರ್ ಅಂತ ಏನು ಹೇಳ್ತೀವಿ, ಸಾಹಿತ್ಯ ಅಂತ ಹೇಳ್ತೀವಿ, ನಾಲ್ಕು ಪ್ರಕಾರ ಇರ್ತಕ್ಕಂಥದ್ದು: ಫಿಕ್ಷನ್ನು, ನಾನ್ ಫಿಕ್ಷನ್ನು, ಪೊಯೆಟ್ರಿ, ಡ್ರಾಮಾ. ಇಷ್ಟು ವಿಚಾರದಲ್ಲೇ ಸುತ್ತುತ್ತಾ ಇರುತ್ತೆ. ಜ್ಯೋತಿಷ್ಯದಲ್ಲೂ ಅದರಲ್ಲಿ ಡ್ರಾಮಾನೂ ಇದೆ, ಪೊಯೆಟ್ರಿನೂ ಇದೆ, ಫಿಕ್ಷನ್ನು ಇದೆ, ನಾನ್ ಫಿಕ್ಷನ್ನು ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅದು ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಸಾಧಕರು ಬಹಳಷ್ಟು ಜನ ಕೂತಿದ್ದಾರೆ. ಸಾಧನೆ ಮಾಡ್ಬೇಕಾದ್ರೆ ಒಂದೇ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಇಂಗ್ರೀಡಿಯೆಂಟು ನಿಮ್ಮಲ್ಲಿದೆ. ಆ ಇಂಗ್ರೀಡಿಯೆಂಟ್ ಯಾವುದು ಅಂತಂದರೆ, ಯಾವ ಇಂಗ್ರೀಡಿಯೆಂಟು? ಹಾರ್ಡ್ ವರ್ಕಾ? ನೀವೆಲ್ಲ ಸಾಹಿತಿಗಳಲ್ಲ, ಹೇಳ್ಬೇಕು. ಉತ್ಸಾಹ. ಅಲ್ಲಿ ಟೀಮ್ ಅವರಿಗೂ ಉತ್ಸಾಹ, ಬೆಳಿಗ್ಗೆ ಜಾಸ್ತಿ ಜನ ಬರಲಿ ಅಂತ. ಒಂದು ವರ್ಡ್ ಏಕಾಗ್ರತೆ. ಇವತ್ತು IAS ಓದೋನ್ಗೂ ಏಕಾಗ್ರತೆ ಇದೆ. ಸಂಕಲ್ಪ ಸ್ವಲ್ಪ ಹತ್ರದಲ್ಲಿದ್ದೀರ. ಪ್ರತಿಭೆ ಅದು ನಮ್ಮ ಇದು ಅದೇನಂತಾರೆ, ಯೋಗ್ಯತೆ ಇರುತ್ತೆ ನಮಗೆ. ಯೋಗ ಇದ್ದರೆ ಪ್ರತಿಭೆ ಬಂದ್ಬಿಡುತ್ತೆ. ಸಿ, ದೇವರ ಮಹಿಮೆ, ಅದಕ್ಕೆ ಅಸ್ಟ್ರಾಲಜಿಗೆ ಬರಬೇಕು ಅಂತ ಹೇಳೋದು. ಯಾಕಂದ್ರೆ ಎಲ್ಲರಿಗೂ ಕೂಡ ಯೋಗ್ಯತೆ ಇದೆ, ಇಲ್ಲಿ ಕೂತಿರೋರಿಗೆಲ್ಲ ಯೋಗ್ಯತೆ ಇದೆ, ಕರೆಕ್ಟಾ? ಎಷ್ಟೋ ಜನ ಇನ್ನೂ ನಮ್ಗಿಂತ ಜಾಸ್ತಿ ಯೋಗ್ಯತೆ ಇರೋರು ಆಚೆ ಇದ್ದಾರೆ, ಬಟ್ ಎಲ್ಲೋ ಒಂದು ಕಡೆ ಅವ್ರು ಯೋಗ ಬರಲಿಲ್ಲ, ಕರೆಕ್ಟಾ? ಈಗ ನಿಮಗೆ ಎಲ್ಲ ಯೋಗ ಬಂದಿದೆ ಇವತ್ತು, ಪ್ರಶಸ್ತಿ ಪ್ರದಾನ. ಸೊ ಅದಕ್ಕೆ ಒಂದು ದೊಡ್ಡ ಚಪ್ಪಾಳೆ, ನಿಮಗೆ ಒಂದು ದೊಡ್ಡ ಚಪ್ಪಾಳೆ. ಮೂಲ ನಾವು ನೋಡಬೇಕು ಅಂತಂದ್ರೆ, ಸ್ಯಾಕ್ರಿಫೈಸ್ ಮಾಡಿದ್ದೀರಾ. This is the word. ಸಾಧನೆಗೆ you have all sacrificed. ಇವತ್ತು ಸಾಯಿ ಸರ್ ಇದ್ದಾರೆ, 100 ಫಿಲಮ್ಗಳು ಮಾಡಬೇಕು ಅಂದರೆ ಎಷ್ಟು ಸ್ಯಾಕ್ರಿಫೈಸ್ ಮಾಡಿರಬೇಕು. ಸ್ಯಾಕ್ರಿಫೈಸ್ ಅಂದರೆ ಏನದರ ಮೂಲ ಅರ್ಥ ಅಂತಂದರೆ, ನಿಮ್ಮ ಹ್ಯಾಪಿನೆಸ್ನ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ನಿಮ್ಮ ಹ್ಯಾಪಿನೆಸ್. ಇವತ್ತು ನಿಮ್ಮ ಫಂಕ್ಷನ್ಗೆಲ್ಲ ಹೋಗಬೇಕು, ಏನೋ ಪುಸ್ತಕ ಬರೀತಾ ಇರ್ತೀರಾ, ತ್ಯಾಗ ಮಾಡಿರ್ತೀರಾ, ಟೈಮ್ನ ತ್ಯಾಗ ಮಾಡಿರ್ತೀರ. ಆ ಟೈಮ್ ತ್ಯಾಗಕ್ಕೆ ದೇವರು ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ ನಿಮಗೆ ಅಚೀವ್ಮೆಂಟ್ ಅಂತ ನಾವು ಕರಿತೀವಿ. ಅದು ಮೊದಲನೇ ಇಂಪಾರ್ಟೆಂಟು. ಹಾಗೆ ಎಲ್ಲರೂ ದುಡಿತಾರೆ ಜೀವನದಲ್ಲಿ, ಎಲ್ಲರೂ ದುಡಿತಾರೆ. ಸೊ ಅತ್ಯಂತ ಜಾಸ್ತಿ ಒಂದು ಪ್ರಾಣಿ ದುಡಿಯುತ್ತೆ ಅಂತ ಒಂದು ಹೋಲಿಸ್ತಾರೆ. ಯಾವ ಪ್ರಾಣಿ ಅದು? ಕತ್ತೆ. ಕರೆಕ್ಟಾಗಿ ಹೇಳಿದ್ರು, ಕತ್ತೆ. ಎಲ್ಲರೂ ಕತ್ತೆ ದುಡ್ದಂಗೆ ದುಡಿತೀವಲ್ಲ, ಖಂಡಿತ ಕತ್ತೆ ದುಡ್ದಂಗೆ ದುಡಿತೀವಿ. ಒಂದು ಊರಲ್ಲಿ ಒಂದು ಕತ್ತೆ ಇತ್ತಂತೆ. ಅದ್ರ ಕೆಲಸ ಏನು ಅಂತಂದರೆ, ಈ ಅಗಸ ಅದ್ರ ಮೇಲೆ ಕೊಳೆ ಬಟ್ಟೆ ತೊಗೊಂಡೋಗಿ ನದಿಗೆ ತೊಗೊಂಬರೋದು, ಕರ್ಕೊಂಬರ್ತಕ್ಕಂಥದ್ದು. ಈ ಎಲ್ಲ ಇವರು ಕತ್ತೆ ತಾನೆ ಅಂತ ಹೇಳಿ ಕಲ್ಲುಡಿಯೋದು, ಅದಕ್ಕೆ ಕಸ ಹಾಕೋದು, ಒದಿಯೋದು, ಮಾಡೋದೆಲ್ಲ ಮಾಡ್ತಾ ಇತ್ತು. ಬಟ್ ಆದರೆ ಕಷ್ಟಪಡ್ತಾ ಇತ್ತು, ಖಂಡಿತ ಅದು ಕಷ್ಟಪಡ್ತಾ ಇತ್ತು. ಆದರೂ ಕೂಡ ಸಮಾಜ ಅದನ್ನು ನೋಡ್ತಾ ಇರ್ತಕ್ಕಂಥ ದೃಷ್ಟಿ ಬಹಳ ವಿಭಿನ್ನವಾಗಿತ್ತು, ತುಚ್ಛವಾಗಿತ್ತು. ಒಂದು ದಿವಸ ಆ ಊರಲ್ಲಿ ಒಂದು ಉತ್ಸವ ಮಾಡಬೇಕಾಗಿತ್ತು. ಆ ಉತ್ಸವದಲ್ಲಿ ಆ ದೇವರಿಗೆ ಕತ್ತೆ ಮೇಲೆ ಆ ದೇವರನ್ನ ಮೆರವಣಿಗೆ ಮಾಡಬೇಕು ಅನ್ನೋ ಒಂದು ಸಂದರ್ಭ ಬಂತು. ಆ ಸಮಯದಲ್ಲಿ ಈ ಕತ್ತೆನೇ ಆಯ್ಕೆ ಆಯಿತು. ಈ ಕತ್ತೆ ಆ ಒಂದು ಸಂದರ್ಭದಲ್ಲಿ ಬಂದಿರತಕ್ಕಂಥ ಸಮಯದಲ್ಲಿ ಆ ಕತ್ತೆ ಆ ಉತ್ಸವ ಮೂರ್ತಿನ ದೇವರನ್ನ ಅದರ ಮೇಲೆ ಹೊರಿಸಿ ಊರು ಪೂರ್ತಿ ಹೋದಾಗ ಪ್ರತಿಯೊಬ್ಬರು ಯಾರು ಕಲ್ಲು ಹೊಡಿತಾ ಇದ್ರು, ಕಸ ಹಾಕ್ತಾ ಇದ್ರು, ಕೈ ಎತ್ತಿ ಮುಗಿತಾ ಇದ್ರು, ಕೈ ಎತ್ತಿ ಮುಗಿತಾ ಇದ್ರು. ಇದರ ತಾತ್ಪರ್ಯ ಏನು ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕು. What is the essence? ಎಲ್ಲರೂ ಕತ್ತೆಗಳೇ. What you carry on the back, ನಿಮ್ಮ ಬೆನ್ನಿಂದ ನೀವು ಏನು ಕ್ಯಾರಿ ಮಾಡ್ತಾ ಇದ್ದೀರಾ ಅದಕ್ಕೆ ನಮನಗಳು. ಅದೇ ಇದು ನಮನದ ಕಾರ್ಯಕ್ರಮ. ನಿಮ್ಮ ಬೆನ್ನ ಹಿಂದೆ ಕ್ಯಾರಿ ಮಾಡ್ತಕ್ಕಂಥ ವಿಚಾರಗಳನ್ನೇ ನಾವು ಇವತ್ತು what you carry on your back is very important, ಅದನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಕ್ಕಂಥ ಒಂದು ಸಣ್ಣ ವಿಚಾರ. ಸಮಯದ ಅಭಾವ ಇದೆ ಅನ್ಸುತ್ತಲ್ಲ ತುಂಬ, ಆಮೇಲೆ ಎಲ್ಲರೂ ಮಾತಾಡೋದು ಇರ್ತಕ್ಕಂಥದ್ದಿದೆ. ಸೊ ಜನರಲಿ ನಾನು ಅಸ್ಟ್ರಾಲಜಿ ಬಗ್ಗೆ ಏನೂ ಹೇಳಕ್ ಹೋಗಲ್ಲ. Astrology is a debatable question ಅಂತ ಹೇಳ್ತಾರೆ. ಯಾಕಂದರೆ ಅದು ಅಸ್ಟ್ರಾಲಜಿ ಅಂತಕ್ಕಂಥದ್ದು ಒಂದು ಫೀಲ್ ಆಗ್ತಕ್ಕಂಥದ್ದು. It is A ವೈಯಕ್ತಿಕ. What you feel is not my feel and what my feel is not others feel. ಅದು ಅನುಭವ ಅಂತ ಹೇಳ್ತೀವಿ. ಜ್ಯೋತಿಷ್ಯ ಅಂತಕ್ಕಂಥದ್ದು ಎಕ್ಸ್ಪೀರಿಯನ್ಸ್ ಇಂದ ಬರಬೇಕು. ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಜ್ಯೋತಿಷ್ಯ ಅಂದಿದ ತಕ್ಷಣ ಓಕೆ ಅವರು ಒಂದು ಸಮಾಜದಲ್ಲಿದ್ದಾರೆ, ಸೇರಿಸ್ಕೊಂಡ್ರು, ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಆಕ್ಚುಲಿ ಇವತ್ತು ಹಾರಸ್ಕೋಪ್ ಹೋಗ್ಬಿಟ್ಟು ಹಾರರ್ಸ್ಕೋಪ್ ಆಗ್ಬಿಟ್ಟಿದೆ. ಇವತ್ತು ಹಾಸ್ಯ ಪ್ರಜ್ಞೆ ಇರಬೇಕು ಅಂತಿದ್ರಲ್ಲ, ಹಾರಸ್ಕೋಪ್ ಆಗ್ಬಿಟ್ಟಿದೆ. ಹಾರರ್ಸ್ಕೋಪ್, ಹಾರರೇ ಇಲ್ಲಿ ತುಂಬಿದೆ. ಎಲ್ಲೋದ್ರೂ ಕೂಡ ಅಲ್ಲಿ ದೋಷ ಹೇಳ್ತಕ್ಕಂಥದ್ದು, ಎಲ್ಲೋದ್ರೂ ಕೂಡ ನಿಮಗೆ ಸಮಸ್ಯೆ ಇರ್ತಕ್ಕಂಥದ್ದು ಅಂತ ಹೇಳೋದು. ಅದಕ್ಕೋಸ್ಕರ ಜ್ಯೋತಿಷ್ಯ ಅಲ್ಲ. ಜ್ಯೋತಿಷ್ಯ is not for it. ನಿಮ್ಮ ಸ್ಟ್ರೆಂತ್ ಏನಿದೆ, ನಿಮ್ಮ ಸ್ಟ್ರೆಂತು, ಈಗ ನಿಮ್ಮ ಸ್ಟ್ರೆಂತು ತಿಳ್ಕೊಳ್ಳೋಕ್ಕೆ ಸಾಕಷ್ಟು ಕಷ್ಟಪಟ್ಟಿದ್ದೀರಲ್ಲ, ನಿಮ್ಮಲ್ಲಿ ಒಂದು ಬರವಣಿಗೆ ಇದೆ, ನಿಮ್ಮಲ್ಲಿ ಒಂದು ಇಮ್ಯಾಜಿನೇಷನ್ ಇದೆ, ಸಾಕಷ್ಟು ಶಕ್ತಿ ಇರೋದು ನಿಮಗೆ. ನಿಮ್ಮೊಳಗೆ ಇರತಕ್ಕಂಥ ಇನರ್ಷಿಯಾ ಅಂತ ನಾವು ಏನು ಕರಿತೀವಿ, ಅದು ಸಾಕಷ್ಟು ಟೈಮ್ ಬಂದಿದೆ. ನಿನಗೆ ಒಳ್ಳೆ ಟ್ಯಾಲೆಂಟ್ ಇದೆ ಕಣೋ. ಇವತ್ತು ಸಾಯಿ ಸರ್ ಅವರು ಎಷ್ಟು ಪ್ರತಿಭೆಗಳನ್ನ ನೋಡಿದ್ದಾರೆ, ಎಷ್ಟು ಜನಕ್ಕೆ ಕೇಳಿದ್ದಾರೆ ನೀನು ಮುಂದೊಂದು ದಿವಸ ನೀವು ಸೂಪರ್ ಆಗ್ತೀಯ ಅಂತ. ಅದು ಅನುಭವದಿಂದ ಮತ್ತೆ ಪ್ರಯೋಗದಿಂದ, ಎಕ್ಸ್ಪೀರಿಯನ್ಸ್ ಮತ್ತೆ ಎಕ್ಸ್ಪಿರಿಮೆಂಟಿಂದ ಒಂದು ಹೇಳ್ತಾರೆ. ಒಬ್ಬ ವೈಯಕ್ತಿಕವಾಗಿರ್ತಕ್ಕಂಥ ಮನುಷ್ಯ ಇದನ್ನ ತನ್ನನ್ನು ತಾನು ಅರ್ಥಕೊಳ್ಳೋಕ್ಕೆ ಸಾಕಷ್ಟು ಸಮಯ ಬಂದಾಗ, ಅಯ್ಯೋ ತುಂಬ ದಿವಸ ನಾನು ಈ ಟ್ಯಾಲೆಂಟ್ ಇರೋದನ್ನ ವೇಸ್ಟ್ ಮಾಡ್ಕೊಂಡೆ ಅಂತ ನಿಮಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಗುರುತಿರುತ್ತೆ. ಆ ಸ್ಟ್ರೆಂತನ್ನ ಮತ್ತೆ ವೀಕ್ನೆಸ್ನ, ಆಪರ್ಚುನಿಟಿ ಮತ್ತೆ ಥ್ರೆಟ್, ಸ್ವಾಟ್ ಅನಾಲಿಸಿಸ್ ಅಂತ ನಾವು ಕರಿತೀವಿ. SWOT analysis is seen in from astral science ಅಂತ ಹೇಳ್ತೀನಿ, ಅಸ್ಟ್ರಾಲಜಿ ಅಂತ ಹೇಳಲ್ಲ. Astral science works on quantum physics. ತುಂಬ ಜನ ಎಲ್ಲರೂ ಸೈನ್ಸ್ ಅವ್ರಿಗೆ ಗೊತ್ತಾಗಿರುತ್ತೆ. Astrology works on quantum physics. ಯಾಕಂದರೆ ಪ್ರತಿಯೊಂದಕ್ಕೂ ಎನರ್ಜಿ ಇದೆ. ಮೊನ್ನೆ ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು, ನಂದು ನಕ್ಷತ್ರ ನಾಡಿ ಯೂಟ್ಯೂಬ್ ಅಂತಿದೆ, ಹೋಗಿ ನೋಡ್ಬೋದು ನೀವು. 1.75 ಲಕ್ಷ ಜನ ಸಬ್ಸ್ಕ್ರೈಬರ್ ಇದ್ದಾರೆ, 4 ಕೋಟಿ ವ್ಯೂಸ್ ಇದೆ. ಮೊನ್ನೆ ಆಗಿರ್ತಕ್ಕಂಥ ವಿಮಾನ ದುರ್ಘಟನೆ ಬಗ್ಗೆನೂ ಕೂಡ ನಾನು ಪ್ರೆಡಿಕ್ಟ್ ಮಾಡಿದ್ದೆ. ರಾಮಾಚಾರಿ ಸರ್ ಅವ್ರಿಗೂ ಗೊತ್ತಿದೆ, ರಾಧಾಮಣಿ ಅವ್ರಿಗೂ ಗೊತ್ತಿದೆ. ಕೊರೋನಾ ಪ್ರೆಡಿಕ್ಟ್ ಮಾಡಿರೋದು ಇದೆ. ಎಲ್ಲ ಪ್ರೆಡಿಕ್ಷನ್ಸು ಮುಂಚೆನೇ ಮಾಡಿದ್ದೀವಿ. It is not me, it is the science which is predicting. It is the science which is predicting. ನಾನು ಜಸ್ಟ್ ಎ ಕ್ಯಾಟಲಿಸ್ಟ್ ಅಷ್ಟೇ. ಅದರಲ್ಲಿ ಒಂದೇ ಒಂದು ಮಾತು ಕೇಳಿದ್ರು, 241 ಜನ ಸತ್ತರಲ್ಲಪ್ಪ, ಎಲ್ಲರ ಜಾತಕನೂ ಒಂದೇ ಇತ್ತ ಅಂತ. ಈ ಪ್ರಶ್ನೆ ಬರುತ್ತಲ್ವ ಎಲ್ಲರಿಗೂ? ಹೌದು, ಸಿಕ್ಕಾಕೊಂಡ್ರು. 241 ಜನನೂ ತೀರೋದ್ರು ಅಂತ ಹೇಳ್ತಾರೆ, ಕರೆಕ್ಟಾ? ನಾವೊಂದು ಏನೋ ಮರ್ತಿದೀವಿ ಅಂತಂದ್ರೆ, ನಾವು ನಾವೇ ಶಕ್ತಿಶಾಲಿಗಳು ಅಂತ ಅನ್ಕೊಂಡ್ಬಿಟ್ಟಿದೀವಿ. ನಾವು ಸಿಕ್ಕಾಪಟ್ಟೆ ಶಕ್ತಿಶಾಲಿಗಳು ಅನ್ಕೊಂಡಿದೀವಿ. Wrong. Universe works on matrix. ಒಂದು ಎನರ್ಜಿ ಲೆವೆಲಿಂದ ಇನ್ನೊಂದು ಎನರ್ಜಿ ಲೆವೆಲ್, ಇನ್ನೊಂದು ಎನರ್ಜಿ ಲೆವೆಲಿಂದ ಇನ್ನೊಂದು ಎನರ್ಜಿ ಲೆವೆಲ್ಲು ಹೈರಾರ್ಕಿಲಿ ವರ್ಕ್ ಆಗುತ್ತೆ. ಅಂದರೆ ನಿಮ್ಮ ಇರ್ತಕ್ಕಂಥ ಒಂದು ಮನೆ ಒಂದು ಶಕ್ತಿ ಇದ್ದರೆ, ನಿಮ್ಮ ಇರ್ತಕ್ಕಂಥ ಒಂದು ಪ್ರದೇಶ, ಒಂದು ಸ್ಮಾಲ್ ಸಿಟಿ, ನೀವೇನು ಯಾವ ನಗರದಲ್ಲಿ ಇದ್ದೀರೋ ಅದಕ್ಕೊಂದು ಶಕ್ತಿ ಇರುತ್ತೆ. ಆ ನಗರದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ, ಒಂದು ಡಿಸ್ಟ್ರಿಕ್ಟ್ ಒಂದು ಶಕ್ತಿ ಇರುತ್ತೆ. ಆ ಒಂದು ರಾಜ್ಯಕ್ಕೆ ಒಂದು ಶಕ್ತಿ ಇರುತ್ತೆ, ಆ ದೇಶಕ್ಕೆ ಒಂದು ಶಕ್ತಿ ಇರುತ್ತೆ, ಆ ಗ್ರಹಕ್ಕೆ ಒಂದು ಶಕ್ತಿ ಇರುತ್ತೆ, ಆ ನಭೋಮಂಡಲದಲ್ಲಿರ್ತಕ್ಕಂಥ ಸೌರಮಂಡಲಕ್ಕೆ ಒಂದು ಶಕ್ತಿ ಇರುತ್ತೆ, ನಭೋಮಂಡಲದಲ್ಲಿರ್ತಕ್ಕಂಥ ಬ್ಲ್ಯಾಕ್ ಹೋಲ್ ಅಂತ ಏನು ಕರಿತೀವಿ ಅದಕ್ಕೊಂದು ಶಕ್ತಿ ಇರುತ್ತೆ. All energies are higher, higher, higher. ನಾವು ಒಂದು ಸಣ್ಣ ಹುಳುಮಾನವ, ಸಣ್ಣ ಎನರ್ಜಿ ಇರ್ತಕ್ಕಂಥವ್ರು ಫ್ಲೈಯಿಂಗ್ ಟೈಮಲ್ಲಿ ಈ ಮ್ಯಾಟ್ರಿಕ್ಸಲ್ಲಿರುತ್ತೆ. ಯಾಕಂದರೆ ಎಲ್ಲನೂ ಮೋಷನಲ್ಲಿರುತ್ತೆ. ಒಂದು ತಿಳ್ಕೊಳ್ಳಿ, everything will be in motion. ಇವತ್ತು ಒಬ್ಬ ಮನುಷ್ಯ ಬದುಕಿದಾನೆ ಅಂತಂದರೆ ಒಂದು ಪಲ್ಸ್ನ ಮುಟ್ಟೋಗ್ತಾರೆ, ಡಬ್ ಡಬ್ ಅಂತ ಇದೆಯಾ, ರಕ್ತ ಚಲನೆ ಆಗ್ತಾ ಇದೆಯಾ ಅಂತ. Everything should be in motion. ಈ ಮೋಷನಲ್ಲಿ ಇರ್ತಕ್ಕಂಥದ್ದನ್ನೇ ಎನರ್ಜಿ ಅಂತ ಕರೀತಾರೆ. ಯಾವುದು ಮೋಷನ್ ಇರಲ್ಲ ಅದು ಡೆಡ್ ಅಂತಾರೆ. ಈ ಮೋಷನಲ್ಲಿ ಇರ್ತಕ್ಕಂಥ energies higher level, higher level, higher level ಇರುತ್ತೆ. ಯಾವಾಗ ನಮ್ಮ ಸಣ್ಣ ಎನರ್ಜೀಸು ದೊಡ್ಡ ಎನರ್ಜಿ ಭೇದಿಸುತ್ತೋ ಆ ಮ್ಯಾಟ್ರಿಕ್ಸ್ ಒಳಗಡೆ, ನಮ್ಮ ಎನರ್ಜಿ ಕೆಲಸ ಮಾಡಲ್ಲ. ಇದ್ರದ್ದೊಂದು ಎಕ್ಸಾಂಪಲ್ ನಮ್ಮ ಭೂಮಿಲೇ ಇದೆ. It is known as Bermuda Triangle. ಕೇಳಿದ್ದೀರಾ ಬರ್ಮುಡಾ ಟ್ರಯಾಂಗಲ್?
ಕೇಳಿ.
ಆ ಬರ್ಮುಡಾ ಟ್ರಯಾಂಗಲ್ ಯಾವುದೇ ಒಂದು ಫ್ಲೈಟ್ ಹೋದರೆ ಕೂಡ ATS signal lost ಆಗಿಬಿಡುತ್ತೆ. ನೀವು ಅದನ್ನು ಸ್ಟಡಿ ಮಾಡಿ, ಏರ್ ಟ್ರಾಫಿಕ್ ಸಿಸ್ಟಮ್ ಬಂದಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತಾರೆ ಪೈಲಟ್ಸ್ ಎಲ್ಲ, they cross like this, they take a deviation. ಆ ಆಲ್ಟಿಟ್ಯೂಡಲ್ಲಿ ಆ ಫ್ಲೈಟ್ ಹೋಗಬೇಕಾದ್ರೆ ಅಲ್ಲಿಂದ ಕೆಳಗಿಂದ ಬರ್ತಾ ಇದೆ, ಸಿಗ್ನಲ್ ಸ್ವಲ್ಪ ವೀಕ್ ಆಗ್ತಾ ಇದೆ, ಲಾಸ್ ಆಗ್ತಾ ಇದೆ, are you near Bermuda Triangle ಅಂತ ಹೇಳ್ತಾರೆ. ಆ ಎನರ್ಜಿ ಝೋನ್ ಹೋಗ್ಬೇಡ, ಯಾಕೆಂದ್ರೆ ನಮ್ಮಿರ್ತಕ್ಕಂಥ aeroplane energy very less, it is very less. Fuel ಇದೆ, ಒಂದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಅದು ಇದು ಸಿಗ್ನಲ್ಸ್ ಬರ್ತಕ್ಕಂಥ ಒಂದು ಕೆಪಾಸಿಟರ್ಸು, ರೆಸಿಸ್ಟೆನ್ಸ್ ಎಲ್ಲ ಇರ್ತಕ್ಕಂಥದ್ದು. ಒಂದು ಏರ್ ಸಿಸ್ಟಮ್ಸಲ್ಲಿ ನಮಗೆ ಒಂದು ಬರ್ತಕ್ಕಂಥ ಒಂದು ಟವರಿಂಗ್ ಸಿಸ್ಟಮ್ ಇರುತ್ತೆ. ಇಷ್ಟೇ ನಮ್ಮ ಸಿಸ್ಟಮು. ಬಟ್ ಆದರೆ ಈ ಭೂಮಿ ಇದೆಯಲ್ಲ, ಭೂಮಿಲಿರ್ತಕ್ಕಂಥ ಎನರ್ಜಿ ಸಿಕ್ಕಾಪಟ್ಟೆ ದೊಡ್ಡದು. ಆಧಾರ ಇಲ್ಲದೆ ಸುತ್ತಾ ಇದೆ, ಎನರ್ಜಿ ಇಲ್ವಾ ಇದಕ್ಕೆ? ಆಧಾರ ಇಲ್ಲದೆ ಸುತ್ತಾ ಇದೆ ಅಲ್ವಾ? ಕರೆಕ್ಟಾಗಿ 365 ದಿವಸಕ್ಕೆ ಯಾವ ಜಾಗದಲ್ಲಿತ್ತು ಅದೇ ಜಾಗಕ್ಕೆ ಬಂದು ಕೂತ್ಕೊಳ್ಳುತ್ತೆ ಈ ಗ್ರಹ. ಯಾರು ಡ್ರೈವ್ ಮಾಡ್ತಾರದು ಹಾಗಿದ್ರೆ? ಯಾರು ಫ್ಯೂಯಲ್ ಹಾಕ್ತಾ ಇದ್ದಾರೆ ಅದ್ರೊಳಗಡೆ? ಯಾರು ಮೋಟ್ರ್ ಆನ್ ಮಾಡಿದ್ದಾರೆ ಅದ್ರೊಳಗಡೆ? ಯಾರು ಸ್ವಿಚ್ ಆಫ್ ಮಾಡ್ತಾರೆ? ಯಾವತ್ತಾರು ರೆಸ್ಟ್ ತೊಗೊಂಡಿದ್ಯಾ? ಯಾವತ್ತಾರು ಇವತ್ತು ತಿರ್ಗಲ್ಲಪ್ಪ ನಂಗೆ ಸುಸ್ತಾಯ್ತು ಇವತ್ತು ನಿಂತ್ಕೊಂಡ್ಬಿಡ್ತೀನಿ ಇದೆಯಾ? ಕಂಟಿನ್ಯೂಸ್ಲಿ ಮನುಷ್ಯ ಬರಕ್ಕಿಂತ ಮುಂಚೆನೂ ತಿರುಗ್ತಾ ಇದೆ, ಮನುಷ್ಯ ಇಲ್ಲ ಅಂದ್ರೂ ತಿರುಗ್ತಾ ಇದೆ. That is astrology ಅಂತ ನಾನು ತಿಳ್ಕೊಂಡಿರೋದು. ಮನುಷ್ಯ ಇಲ್ಲದೆ ಇದ್ದಾಗಲೂ ತಿರುಗ್ತಾ ಇದೆ. ಸೊ ನಾವು ಮಾಡ್ತಕ್ಕಂಥ ಕಾರ್ಯ ಎಲ್ಲ ನಾವು ಇಲ್ಲ ಅಂದ್ರೂ ಕೂಡ ಈ ಭೂಮಿ ಸುತ್ತುತ್ತೆ. There is no purpose in life actually. But ಇರ್ತಕ್ಕಂಥ ದಿವಸದಲ್ಲಿ ಪರ್ಪಸ್ಫುಲ್ ಮಾಡಬೇಕು ಅಂತಂದ್ರೆ ಒಬ್ರಿಗೊಬ್ರಿಗೆ ನಾಲೆಜ್ನ ಎಕ್ಸ್ಚೇಂಜ್ ಮಾಡಬೇಕು. ಇವತ್ತು ನನ್ನ ಹತ್ರ 1 ರೂಪಾಯಿ ಇದ್ರೆ, ನಿಮ್ಮ ಹತ್ರ 1 ರೂಪಾಯಿ ಇದ್ರೆ, ಇಬ್ರು ಎಕ್ಸ್ಚೇಂಜ್ ಮಾಡಿದ್ರೆ ನನ್ನ ಹತ್ರನೂ 1 ರೂಪಾಯಿ, ನಿಮ್ಮ ಹತ್ರನೂ 1 ರೂಪಾಯಿ. I have got a knowledge, you have got a knowledge. ನಿನ್ನ ಹತ್ರ ಇರ್ತಕ್ಕಂಥ ಜ್ಞಾನ ನನಗೆ ಕೊಡು, ನನ್ನ ಹತ್ರ ಇರತಕ್ಕಂಥ ಜ್ಞಾನ ನಿನಗೆ ಕೊಡು ಅಂದಾಗ ನಿನ್ನ ಹತ್ರ ಎರಡು ಜ್ಞಾನಗಳಿರುತ್ತೆ. ಅದನ್ನೇ ನಾವು ಶಾಸ್ತ್ರದಲ್ಲಿ ಸರಸ್ವತಿ ಅಂತ ಕರಿತೀವಿ. ಆ ಸರಸ್ವತಿಗಳೆಲ್ಲ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಭಾಳ ಆನಂದ ಆಯಿತು, ಖುಷಿ ಆಯಿತು. ಭಾಳ ಚಿಕ್ಕವನು ನಾನು ನಿಮ್ಗಿಂತ ಹೆಚ್ಚಾಗಿ ಭಾಳಷ್ಟು ಕಲ್ತಿದ್ದೀನಿ. ಭಾಳ ಜನ ದೊಡ್ಡ ದೊಡ್ಡವ್ರು ಮಾತಾಡಿದ್ರು. ನಿಮ್ಗಳೆಲ್ಲ ಜ್ಞಾನ ಇನ್ನು ನಾನು ಹೆಚ್ಚಾಗಿ ನಾನು ಪುಸ್ತಕಗಳೆಲ್ಲ ತಗೊಂಡು ಓದ್ತೀನಿ. So it's a exchange of knowledge. ಇದೇ ಥರ ನೀವು ಉಳಿಸಿ ಬೆಳೆಸಿ ಸಾಹಿತ್ಯನ ಭಾಳ ಇಂಪಾರ್ಟೆಂಟು. ಹಾಗೆ ಕೊನೆಯದಾಗಿ ರಾಮಾಚಾರ್ಯವರು ಜಸ್ಟ್ ಫೋನಲ್ಲಿ ಕಾಂಟ್ಯಾಕ್ಟ್ ಇತ್ತು. ಇದೇ ನಾನು ವೇದಿಕೆಯಲ್ಲಿ ಲೈವ್ ಆಗಿ ನೋಡ್ತಾ ಇರೋದು ಇಲ್ಲೇನೆ. ಸೊ ಶಾರದಾಮಣಿ ಅವ್ರ ಕಡೆ ಥ್ರೂ ಇಂದ ಬಂದಿದ್ದೆ, ಜಸ್ಟ್ ಫೋನಲ್ಲಿತ್ತು. ನಾನು ಆಫೀಸ್ ಬರ್ತೀನಿ ಅಂದ್ರೆ ಬೇಡ ಸರ್ ನೀವು ಬ್ಯುಸಿ ಇದ್ದೀರಾ ಅಂತ. ಮತ್ತು ಭಾಳ ಒಂದು ವಿಚಾರ ಕೇಳಿ ಭಾಳ ಬೇಜಾರಾಯಿತು. ಏನೂ ಆಗಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತೀನಿ.
ಈ ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಸರಸ್ವತಿ ಜೊತೆ ಹಿಂದ್ಗಡೆ ಒಂದಿರ್ತದೆ, ಲಕ್ಷ್ಮಿ ಬಹಳ ಇಂಪಾರ್ಟೆಂಟ್. ಸೊ ನಾವು ಯಾವಾಗಲೂ ಕೂಡ ಲಕ್ಷ್ಮಿ ಹಿಂದೆ ಹೋಗಬಾರ್ದು. ಸರಸ್ವತಿ ಹಿಂದೆ ಹೋದ್ರೆ ಲಕ್ಷ್ಮಿ ಹಿಂದೆ ಬರ್ತಾ ಇರ್ತಾಳೆ. ಯಾರು ಲಕ್ಷ್ಮಿ ಹಿಂದೆ ಹೋಗ್ತಾರೆ ಸರಸ್ವತಿ ಹೊಟ್ಟೋಗ್ತಾಳೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ ಎಲ್ಲ ಸಾಹಿತಿಗಳು. ಸೊ ಹಾಗೆ ಹೇಳಿ ಈ ಸಂಸ್ಥೆಗೆ ನನ್ನ ಕಡೆಯಿಂದ 20,000 ರೂಪಾಯಿ ದೇಣಿಗೆಯನ್ನು ನೀಡ್ತಾ ಇದ್ದೀನಿ ಇವತ್ತು. ಸೊ ಚೆಕ್ ಮುಖಾಂತರ, ಕ್ಯಾಶ್ ಮುಖಾಂತರ ಯಾವ್ದು ಹೇಳ್ತಾರೋ, ಚೆಕ್ಕ, ಕ್ಯಾಶ, ಕಾರ್ಡ, ಕ್ರೆಡಿಟ, ಅದು ಫೋನ್ ಪೇನ, ಜಿ ಪೇನ, ಅದಕ್ಕೆ ಆಮೇಲೆ ಕೇಳ್ಕೊಳ್ಳೋಣ. ಓಕೆ, ಆಲ್ the best ಎಲ್ಲರಿಗೂ ಕೂಡ. ಎಲ್ಲ ಸಾಹಿತಿಗಳು ಯಾರ್ಯಾರು ಬರ್ದಿದ್ದೀರಾ, ಇನ್ನೂ ಹೆಚ್ಚಿನ ಸಾಧನೆ ಮಾಡಿ. ಸಾಧನೆಗೆ ಎಂಡಿಲ್ಲ. ಆಲ್ವೇಸ್ ಥಿಂಕ್ ಸಾಧನೆ is a bend. Okay, all the best, thank you.
ನಮ್ಮ ಕಣ್ಣಿಗೆ ಗೋಚರಿಸಿದಂತಹ ಅದೆಷ್ಟೋ ಶಕ್ತಿಗಳಿವೆ, ನಮ್ಮ ಯೋಚನೆಗೆ ನಿಲುಕದಂತಹ ಅದೆಷ್ಟೋ ಶಕ್ತಿ ಮಾಯೆಗಳು ನಮ್ಮೊಂದಿಗಿದ್ದಾವೆ. ಜ್ಯೋತಿಷ್ಯದ ಮೂಲಕ ತಮ್ಮ ಮಾತಿನ ಮೂಲಕ ತಿಳಿಸಿದಂತಹ ಹಾಗೂ ನಮ್ಮ ಸಂಸ್ಥೆಗೆ ಹಾಗೂ ನಮಗೆ ಸಹಕಾರ ನೀಡುತ್ತಿರುವಂತಹ Shri Dinesh Guruji, Gold Tree Astro, Bengaluru ಇವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.